मैं लगा तो ठहर मैं ए ಹತ್ತೈತ್ರಿ ಸಾವ್ಕಾಶ.
ಯಾವೂರ್ರಿ ತಮ್ಮದು? ಗುಲ್ಬರ್ಗ. ಅಲ್ಲಿಂದ ಬಂದಾರ.
ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊರಿ ಹ್ಯಾಂಗ್ರ. ಸಾಕಲ್ಲ ಹೋಗ್ರಿ ತೋರಿ.
ಓಕೆ.
ಮಗನೂ ಅದಾನನ್ರಿ ಇಲ್ಲಿ?
ಹೌದ್ರಿ, ನನ್ನ ಮಗನೂ ಅದಾನ್ರಿ, ಪ್ರತೀಕ್ ಹಿರೇಮಠ ಅಂತ ಹೇಳಿ.
ಹಾಂ.
9 ವರ್ಷದವನು.
ಹಾಂ.
ನಾವೀಗ 1.5 ವರ್ಷ ಆತು ಅವ್ನು ಇಲ್ಲಿ ಬಿಟ್ಟು.
ಹಾಂ.
ಇಂಪ್ರೂವ್ ಆಗತ್ತಿದ್ದೀನಿ ಸರ.
ಹಾಂ.
ಆದ್ರೆ ಸರಿಂದ ಇದನ್ನ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ರೀ. ನಿನ್ನೆ ವಿಡಿಯೋ ನೋಡಿ ನಮ್ಗೆ ಶಾಕ್ ಆಗಿಬಿಟ್ಟೈತಿ.
ಹಾಂ.
ಏನಪ್ಪ ಮಗು ಮ್ಯಾಗ ಇಷ್ಟು ಕ್ರೌರ್ಯ, ಇಷ್ಟು ದೌರ್ಜನ್ಯ.
ಹ್ಞೂ.
ಏನೋ ತಪ್ಪು ಮಾಡಿರ್ತಾವೆ ಮಕ್ಕಳು. ಮಕ್ಳು ಅಂದ್ರೆ ಮಕ್ಳು, ಅವು ಮಕ್ಳಿಗಿನ್ನ ವಿಶೇಷ ಮಕ್ಳು ಇವು.
ಹ್ಞೂ.
ಇವನ್ನ ಹೆಂಗೆ ಟ್ರೀಟ್ ಮಾಡ್ಬೇಕು ಅನ್ನೋದು ಅವ್ರಿಗಿನ್ನ ಜಾಸ್ತಿ ನಮ್ಗೆ ಗೊತ್ತಿರಂಗಿಲ್ಲ.
ಹ್ಞೂ.
ಅವರ ಇಂಥ ತಪ್ಪು ಮಾಡ್ಯಾರಂದ್ರೆ ನಂಬಕ್ಕೂ ಆಗವಲ್ದು ರೀ ಸರ್. ಈಗ ನನ್ನ ಮಗಂಗೆ ಏನೂ ಆಗಿಲ್ಲ, ನಾ ಒಪ್ಕೊಂತೀನಿ. ಹಾಗಂತ ಇನ್ನೊಂದು ಮಗುಗೆ ಆಗಬಾರ್ದಲ್ಲ.
ಹ್ಞೂ.
ಏನು ಭರವಸೆ ಮ್ಯಾಗ ಬಿಟ್ಟು ಹೋಗ್ಬೇಕು ರೀ ನಮ್ಮ ಮಕ್ಕಳನ್ನ ಇಂಥಲ್ಲೆಲ್ಲ?
ಹ್ಞೂ.
ದುಡ್ಡು ಕೊಟ್ಟು ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ರೀ ಸರ, ಭಾಳ ಬೇಜಾರಾಗೈತಿ, ಆಗಬಾರ್ದಾಗಿತ್ತು. ಎಷ್ಟೋ ಜನ ಹೇಳ್ತಾರೆ ಬಂದು ಇಂಪ್ರೂವ್ ಆಗೈತೆ ನಮ್ಮ ಹುಡುಗ ಅಂತಂದಾರಂದ್ರೆ ಒಂದು ಟ್ರಸ್ಟ್ ಇತ್ತು ಅವ್ರ ಮ್ಯಾಗ, ಒಂದು ನಂಬಿಕೆ, ಆ ನಂಬಿಕೆನ ಕಳ್ಕೊಂಬಿಟ್ರು. ಭಾಳ ಕ್ರೌರ್ಯ ಮೆರ್ದಾರಿ. ಹೊಡೆಯೋದು ಅಷ್ಟೇ ಅಲ್ಲ, ಕನ್ನ ಖಾರ ಪುಡಿ ಉಗ್ಗೋದಂದ್ರೆ ಅದು ಅಮಾನವೀಯ, ನಡ್ಕೋಬಾರ್ದು. ಯಾವ ಮನುಷ್ಯನೂ ಮನುಷ್ಯತ್ವ ಇರೋ ಯಾವತ್ತೂ ಹಂಗೆ ಮಾಡಂಗಿಲ್ಲ. ದಯವಿಟ್ಟು ನಿಮ್ಮ ಹತ್ರ ಎಲ್ಲರ ಹತ್ರ ಮೀಡಿಯಾದವರು ಅಧಿಕಾರಿಗಳ ಹತ್ರ ರಿಕ್ವೆಸ್ಟ್ ಏನಂದ್ರೆ, ಏನು ಕಠಿಣ ಕ್ರಮ ತಗೋಬೇಕ್ರಿ. ಇನ್ನೊಬ್ರು ಯಾರೂ ಈ ಥರ ಮಾಡಬಾರ್ದು ನಮ್ಮ ರಾಜ್ಯದಾಗಲ್ಲ ಮತ್ತು ನಮ್ಮ ಇಡೀ ಇದ್ರಾಗ. ಮೈಸೂರು ನಾನು ಒಂದು ವರ್ಷ ಇದ್ದು ಬಂದೀನಿ ರೀ, ಅಲ್ಲಿ ಒಬ್ಬರು ಒಂದು ಮಗುಗೂ ಒಂದೇಟ ಹೊಡೆದಿಲ್ಲ, ಒಂದು ಸರಂದಿಲ್ಲ ಅಂದಿಲ್ಲ, ಅಷ್ಟು ಚಂದ ಟ್ರೀಟ್ ಮಾಡ್ತಾರೆ, ವೆಲ್ ಟ್ರೈನ್ಡ್. ನಾವು ಅದೇ ಥರ ಎಲ್ಲ ಒಂದು ಭಾವನೆ ಇಟ್ಕೊಂಡು ಬಂದು ಇಲ್ಲಿ ತಂದುಬಿಟ್ವಿ. ಭಾಳ ಕ್ಲೆನ್ಸಿ ಎಷ್ಟು ನೀಟ್ ಮೇಂಟೈನ್ ಮಾಡ್ಯಾರ, ಆದ್ರೆ ಅವ್ರ ಮನಸ್ಸು ನೀಟ್ ಕ್ಲೀನ್ ಇಲ್ಲ ಅಂತ ಈ ದೃಶ್ಯ ನೋಡಿ ನಮ್ಗೆ ನಿನ್ನೆ ಬಹಳ ಶಾಕ್ ಆಗೀವಿ ರೀ. ಎಲ್ಲ ಪೇರೆಂಟ್ಸು ಬಂದು ಕರ್ಕೊಂಡು ಹೋಗಾಕಂತ ಬಂದೀವಿ, ವೇಟ್ ಮಾಡತ್ತೀವಿ ನೋಡಿರಿ ನಮ್ಮ ಮಕ್ಳನ್ನ ಕರ್ಕೊಂಡು ಹೋಗಕ್ಕೆ.